ಕೆಂಪೇಗೌಡ ಜಯಂತಿಯನ್ನ ಮರೆತು ಕೆಂಪೇಗೌಡರನ್ನ ಕಡೆಗಣಿಸಲಾಗಿದೆಯಾ ಎಂಬ ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕೆಂಪೇಗೌಡ ಜಯಂತಿ ಘೋಷಣೆ ಮಾಡಿದ ಸಿದ್ದು ಸರ್ಕಾರ ಕೋವಿಡ್ ಕಾರಣದಿಂದ ಮೂರು ವರ್ಷ ಆಚರಣೆ ಮಾಡಿರಲಿಲ್ಲ. ಈ ವರ್ಷ ಕೂಡ ಪಾಲಿಕೆ ಭರ್ಜರಿಯಾಗಿ ಆಚರಿಸುವುದಾಗಿ ಘೋಷಿಸಲಾಗಿತ್ತು. ಈ ಬಗ್ಗೆ ಸಚಿವ ರಾಮಲಿಂಗಾರೆಡ್ಡಿ ನೇತೃತ್ವದಲ್ಲಿ ಸಮಿತಿ ಕೂಡ ರಚನೆ ಮಾಡಲಾಗಿತ್ತು. ಸರ್ಕಾರ ಬಂದ ಆರಂಭದಲ್ಲಿ ಸಮಿತಿ ಸಭೆ ಕೂಡ ನಡೆಸಿತ್ತು. ಸದ್ಯ ಕಮಿಷನರ್ ಶೀಘ್ರ ದಿನಾಂಕ ನಿಗದಿಗೆ ಸರ್ಕಾರಕ್ಕೆ ಪತ್ರ ರವಾನಿಸಿದ್ದಾರೆ.
ಕೆಂಪೇಗೌಡ ದಿನಾಚರಣೆ ಆಚರಣೆ ಮಾಡೋದು ಬಿಟ್ಬಿಟ್ಟು ಬೆಂಗಳೂರು ಹಬ್ಬ ಮಾಡುವಂಥದ್ದು ಪ್ರಮೇಯ ಏನಿದೆ? ಈಗ ಬ- ಸರ್ಕಾರ ಬಂದ ಕೂಡಲೇ ಇವರು ಉಸ್ತುವಾರಿ ಸಚಿವರಾಗಿ ಆ, ಪ್ರಮಾಣವಚನ ಸ್ವೀಕಾರ ಮಾಡ್ಕೊಂಡ್ಮೇಲೆ ವಿಜೃಂಭ ರಾಜ್ಯ ಸರ್ಕಾರದ ವತಿಯಿಂದ ಬಿ ಬಿ ಎಂ ಪಿಯಲ್ಲಿ ಪ್ರತಿ ವರ್ಷ ಆಚರಣೆ ಮಾಡ್ತಿದ್ದಂಥ ಆ, ಕೆಂಪೇಗೌಡ ಜಯಂತಿನ ಆಚರಿಸದೇ ಇರೋದನ್ನು ಖಂಡಿಸ್ತೀನಿ. ಈಗ ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳು ಒಂದು ಹೇಳಿಕೆ ಕೊಟ್ಟಿದ್ರು, ಬೆಂಗಳೂರು ಹಬ್ಬ ಮಾಡಬೇಕು ಅಂತೇಳಿ. ಬೆಂಗಳೂರು ಹಬ್ಬ ಯಾಕೆ ಮಾಡಬೇಕು ಅಂತ ನನಗೆ ಗೊತ್ತಾಗಿಲ್ಲ. ಕೆಂಪೇಗೌಡ ದಿನಾಚರಣೆ ಆಚರಣೆ ಮಾಡೋದು ಬಿಟ್ಬಿಟ್ಟು ಬೆಂಗಳೂರು ಹಬ್ಬ ಮಾಡುವಂಥದ್ದು ಪ್ರಮೇಯ ಏನಿದೆ? ಈಗ ಬ- ಸರ್ಕಾರ ಬಂದ ಕೂಡಲೇ ಇವರು ಉಸ್ತುವಾರಿ ಸಚಿವರಾಗಿ ಆ, ಪ್ರಮಾಣವಚನ ಸ್ವೀಕಾರ ಮಾಡ್ಕೊಂಡ್ಮೇಲೆ ವಿಜೃಂಭಣೆಯಿಂದ ಬೆಂಗಳೂರು ಮಹಾನಗರದಲ್ಲಿ ಕೆಂಪೇಗೌಡ ಜಯಂತಿನ ಆಚರಣೆ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದರು. ಘೋಷಣೆ ಮಾಡಿ ಆಲ್ರೆಡಿ ಏಳೆಂಟು ತಿಂಗಳಾಯಿತು, ಇವತ್ತರೆಗೂ ಅದ್ರ ಬಗ್ಗೆ ಏನು ಆ, ಕ್ರಮ ಕೈಗೊಂಡಿಲ್ಲ. ಕೆಂಪೇಗೌಡ ಪ್ರಶಸ್ತಿ, ಕೆಂಪೇಗೌಡ ಜಯಂತಿ ಎರಡೂ ವಿಜೃಂಭಣೆಯಿಂದ ನಗರ ಪಾಲಿಕೆ ಸದಸ್ಯರಿರ್ಬೇಕಾದ್ರೆ ಮಾಡ್ತಾಯಿದ್ರು. ಪ್ರತಿ ವರ್ಷವೂ ಅದು ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಈಗ ಹೇಳೋರು ಕೇಳೋರು ಯಾರೂ ಇಲ್ಲದೆ ಇರೋದ್ರಿಂದ ಬ- ಕೆಂಪೇಗೌಡರನ್ನ ನಿರ್ಲಕ್ಷ್ಯ ಮಾಡಿದ್ದಾರೆ. ಕೆಂಪೇಗೌಡ ಜಯಂತಿ ಒಂದು ರೀತಿಯಲ್ಲಿ ನಮಗೆ ಬೆಂಗಳೂರು ಹಬ್ಬ ಇದ್ದಂಗೆ. ಬೆಂಗಳೂರು ನಗರ ನಿರ್ಮಾತೃ ಕೆಂಪೇಗೌಡರನ್ನ ಸ್ಮರಿಸ್ಕೊಳ್ಳೋದು ನಮ್ಮ ಪ್ರತೀತಿ ಮತ್ತು ಸಂಪ್ರದಾಯ ಮತ್ತು ಪರಿಪಾಠ. ಇದನ್ನು ಬಿಟ್ಬಿಟ್ಟು ಇವರು ಬೇರೆ ಏನೋ ಮಾಡೋಕೆ ಹೊರಟು. ಆಮೇಲೆ ಇದಕ್ಕೊಂದು ಸಮಿತಿನೂ ರಚನೆ ಮಾಡಿದರು. ಆ, ಶ್ರೀ ಸನ್ಮಾನ್ಯ ರಾಮಲಿಂಗ ರೆಡ್ಡಿ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದರು. ಆದರೆ ಇವತ್ತು ಎಲ್ಲ ನಡೀತಾ ಇರೋದು ಡಿ ಕೆ ಶಿವಕುಮಾರ್ ಅವರಿಂದನೇ ಆಗಿರೋದು. ರಾಜ್ಯ ಸರ್ಕಾರದ ವತಿಯಿಂದ ಬಿ ಬಿ ಎಂ ಪಿಯಲ್ಲಿ ಪ್ರತಿ ವರ್ಷ ಆಚರಣೆ ಮಾಡ್ತಿದ್ದಂಥ ಆ, ಕೆಂಪೇಗೌಡ ಜಯಂತಿನ ಆಚರಿಸದೇ ಇರೋದನ್ನು ಖಂಡಿಸ್ತೀನಿ. ಈಗ ಇತ್ತೀಚೆಗೆ.